ಎಲ್ಲರಿಗೂ ನಮಸ್ತೆ. ಶ್ರೀ ಕಲ್ಕಿ ಶರಣಂ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಶ್ರೀ ಕಲ್ಕಿ ಗುರುಕುಲಕ್ಕೆ ಸ್ವಾಗತ. ಈಗ ಶ್ರೀ ಕಲ್ಕಿಯನ್ನ ಆವಾಹನೆ ಮಾಡೋಣ, ಕಲ್ಕಿಯ ಆಶೀರ್ವಾದ ಕೂಡ ಪಡ್ಕೊಳ್ಳೋಣ. ಅದಾದ ನಂತರ ಈ ಕಾರ್ಯಕ್ರಮವನ್ನ ನಾವು ಶುರು ಮಾಡೋಣ. ಈಗ ನಾವು ಮೂಲ ಮಂತ್ರವನ್ನ ಜಪ ಮಾಡೋಣ. ಪ್ರಪಂಚಾದ್ಯಂತ ಇವತ್ತು ಸಾವಿರಾರು ಭಕ್ತರಿಗೆ ಶ್ರೀ ಕಲ್ಕಿ ತಮ್ಮ ಪವಾಡಗಳನ್ನ ಪ್ರತಿದಿನ ಕೊಡ್ತಾ ಬರ್ತಾ ಇದ್ದಾರೆ. ಅಂತ ಒಂದು ಪವಾಡ ಈಗ ನಾವು ನೋಡಕ್ಕೆ ಹೋಗೋಣ. ಆದ್ರೆ ಶ್ರೀ ಭಗವಾನ್ ಹೇಳ್ತಾರೆ, ಈ ಎಲ್ಲ ಪವಾಡಗಳು ಕೂಡ ಯಾವ ಒಂದು ಸಿದ್ಧಾಂತಗಳನ್ನ ಉಲ್ಲಂಘಿಸುತ್ತಿಲ್ಲ, ಆದ್ರೆ ಈ ಎಲ್ಲ ಪವಾಡಗಳು ಒಂದು ಉನ್ನತ ಸಿದ್ಧಾಂತವನ್ನ ಅನುಸರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಪವಾಡಗಳ ಉದ್ದೇಶ ಏನಂತಂದ್ರೆ, ಯಾವಾಗ ನಮಗೆ ಈ ಪವಾಡಗಳನ್ನ ನಾವು ಅನುಭವಿಸ್ತೀವೋ, ನಾವು ಮನಸ್ಸಿನ ಹಿಡಿತದಿಂದ ನಾವು ಹೊರಗಡೆ ಬರಕ್ಕೆ ಸಾಧ್ಯ ಆಗತ್ತೆ. ಈಗ ಒಬ್ಬ ಭಕ್ತರ ಮನೆಯಲ್ಲಿ ಶ್ರೀಮೂರ್ತಿಯಲ್ಲಿ ಕಲ್ ಸಕ್ಕರೆಗಳು ಪ್ರತ್ಯಕ್ಷ ಆಗಿರೋದು ನಾವು ಆ ಪವಾಡವನ್ನ ನೋಡೋಣ. ಇದು ನಡೆದಿದ್ದು ಕರ್ನಾಟಕ ಭಕ್ತರ ಮನೆಯಲ್ಲಿ. ಈಗ ನಾವು ಟೀಚಿಂಗ್ ವಿಡಿಯೋ ನೋಡೋಣ, A minute with Shri Bhagavan.
What is Diksha?
Diksha is the phenomenon where the divine reaches out to man, and the person who's giving Diksha is making himself or herself available to the divine, and he becomes an instrument. It looks like in the last few years, there's been greater divine intervention in human lives, and that is the phenomenon of Diksha. Probably the best word to use would be the word phenomenon. It's a phenomenon. I think there are basically three factors involved. One is the person receiving the Diksha, and the other is the person giving the Diksha, and the third is the divine itself. Because we have noticed sometimes people whom we thought would make very little progress, making dramatic progress. We have had instances of people sleeping through courses and become enlightened. So we really cannot comment on the person. So it also depends on the person who's giving the Diksha. And then there's, of course, the divine, which is the ultimate source of all this. And Whatever the divine decides, it happens. We have had people whom one might call immoral people or people who are not the right kind of people to receive Diksha, but they ended up as the most transformed people. So there's really no way we could <laughs> judge on those matters. But we can, as a rule, say that it depends upon how receptive you are, what your beliefs are, and what your conditioning is, and the quality of the person giving the Diksha, and above all, what the divine chooses for the day and for the person.
ದೀಕ್ಷಾ ಅಂದ್ರೆ ಏನು ಅಂತ ಹೇಳಿ ಕೇಳ್ತಾ ಇದ್ದಾರೆ. ದೀಕ್ಷಾ ಅಂದ್ರೆ ಒಂದು ಫಿನಾಮಿನಾನ್ ಅಂತ ಹೇಳ್ತಿದ್ದಾರೆ. ಫಿನಾಮಿನಾ ಅಂದ್ರೆ ಒಂದು ಅದ್ಭುತ ಸಂಭವ, ಎಲ್ಲಿ ಮನುಷ್ಯನು ದೇವರ ಜೊತೆಗೆ ಒಂದಾಗ್ತಾ ಇದ್ದಾನೆ. ಇಲ್ಲಿ ದೀಕ್ಷೆ ಅನ್ನೋದು ಕೊಡೋನು ಹೇಗಿರ್ತಾನೋ ಅದು ಬಹಳ ಮುಖ್ಯ. ಇವತ್ತು ಈ ದೀಕ್ಷೆಯನ್ನು ಕೊಡೋನೇ ದೇವರಿಗೂ ಮತ್ತು ಮನುಷ್ಯನಿಗೂ ಒಂದು ಮಾಧ್ಯಮನಾಗಿ, ಒಂದು ಇನ್ಸ್ಟ್ರೂಮೆಂಟ್ ಆಗಿ ಇರ್ತಾನೆ. ಬಹಳ ವರ್ಷದಿಂದ ಮನುಷ್ಯನು ದೇವರ ಜೊತೆಗೆ ಒಂದಾಗ್ತಿದ್ದಾನೆ. ದೇವರು ಕೂಡ ಮನುಷ್ಯನ ಒಂದು ಜೀವನದಲ್ಲಿ ಬಹಳಷ್ಟು ಪವಾಡಗಳನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಅಂಡ್ ಈ ಒಂದು ದೀಕ್ಷಾ ಅನ್ನೋದು ಒಂದು ವಿದ್ಯಮಾನ, ಇದೊಂದು ಅದ್ಭುತ ಸಂಭವ ಅಂತ ನಾವು ಹೇಳ್ಬಹುದು. ಈ ಒಂದು ದೀಕ್ಷೆಯಲ್ಲಿ ಮೂರು ಜನರು ಇನ್ವಾಲ್ವ್ ಆಗ್ತಾರೆ. ಮೊದಲನೇದವನು ದೀಕ್ಷೆ ಕೊಡುವವನು, ಎರಡನೇದವನು ದೀಕ್ಷೆ ಪಡ್ಕೊಳ್ಳೋನು, ಮೂರನೇದವರು ಸಾಕ್ಷಾತ್ ಭಗವಂತ, ಆ ಡಿವೈನ್. ನಾವು ದೀಕ್ಷೆಯನ್ನ ಕೊಡ್ತಾ ಇರ್ಬೇಕಾದ್ರೆ ಕೆಲವು ಸಾರಿ ತುಂಬಾ ಫಾಸ್ಟ್ ಆಗಿ ಚೇಂಜಸ್ ಕಾಣಿಸುತ್ತೆ. ಕೆಲವು ಸಾರಿ ಪ್ರಕ್ರಿಯೆಗಳಿಗೆ ಜನರು ಬಂದಾಗ ಅವರು ಮಲಗೇ ಇರ್ತಾರೆ, ನೋಡಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಅವ್ರು ಮುಕ್ತರಾಗ್ಬಿಡ್ತಾರೆ. ನಿಜವಾಗ್ಲೂ ನಾವು ಕಮೆಂಟ್ ಮಾಡಕ್ ಆಗಲ್ಲ ಯಾವ ವ್ಯಕ್ತಿ ಹೇಗೆ ಅದನ್ನ ರಿಸೀವ್ ಮಾಡ್ಕೊಳ್ತಾನೆ ಅಂತ. ಸೊ ಇವತ್ತು ನಾವು ರೈಟ್ ವೇ ಅನ್ನೋದು ನಾವು ಜಡ್ಜ್ ಮಾಡಕ್ ಆಗಲ್ಲ, ಯಾವ ರೀತಿ ಮನುಷ್ಯ ಆ ದೀಕ್ಷೆಯನ್ನ ಪಡ್ಕೊಳ್ತಾನೆ ಅಂತ ಹೇಳಿ ಡಿಸೈಡ್ ಮಾಡಕ್ಕಾಗಲ್ಲ. ಫೈನಲಿ ಆ ದೇವರೇ ಡಿಸೈಡ್ ಮಾಡ್ಬೇಕು ಪ್ರತಿ ಮನುಷ್ಯನಿಗೆ ಹೇಗೆ ಕೊಡ್ಬೇಕು ಅಂತ. ಸೊ ದೀಕ್ಷೆ ಪಡ್ಕೊಂಡಿರೋರು ಎಷ್ಟೋ ಜನ ಪರಿವರ್ತನೆ ಅನ್ನೋದು ಕೂಡ ಹೊಂದಿದ್ದಾರೆ. ಸೊ ಅಲ್ಲಿ ಯಾವ ಒಂದು ರೂಲ್ ಅನ್ನೋದಿಲ್ಲ, ಈ ರೀತಿನೇ ದೀಕ್ಷೆಯನ್ನ ಪಡ್ಕೊಳ್ತಾರೆ ಅಂತ. ಸೊ ಇದೆಲ್ಲ ಕೂಡ ಯಾವ ಮನುಷ್ಯ ಅದನ್ನ ಸ್ವೀಕಾರ ಮಾಡ್ತಾನೋ, ಅವನ ನಂಬಿಕೆ ಏನು, ಅವನ ನಿಬಂಧನೆಗಳೇನಿದೆಯೋ, ಅವನ್ ಯಾವ ರೀತಿಯಾದ ಕ್ವಾಲಿಟಿ ಪರ್ಸನ್ನೋ, ಆ ರೀತಿಯಿಂದ ಅವನು ದೀಕ್ಷೆಯನ್ನ ಪಡ್ಕೊಳ್ತಾನೆ. ಮತ್ತು ಆ ಸಾಕ್ಷಾತ್ ಆ ಭಗವಂತನೇ ಚೂಸ್ ಮಾಡ್ತಾನೆ ಯಾವ ರೀತಿಯಾದ ಪರ್ಸನ್ಗೆ ಏನು ದೀಕ್ಷೆ ಕೊಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದು ದೀಕ್ಷೆಯ ಒಂದು ಉತ್ತರ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, the way of enlightened one.
The awakened one is free of the past. The unawakened one is a prisoner of the past.
ಇಲ್ಲಿ ಹೇಳ್ತಾ ಇದ್ದಾರೆ, awakened one is free of past, unawakened one is prisoner of past ಅಂತ ಹೇಳ್ತಿದ್ದಾರೆ. ಇವತ್ತು ಮುಕ್ತನು ಗತದಿಂದ ಅವನು ಬಿಡುಗಡೆ ಹೊಂದಿದ್ದಾನೆ, ಆದ್ರೆ ಮುಕ್ತಿ ಹೊಂದಿಲ್ದೇ ಇರೋವನು ಗತದಲ್ಲೇ ಇನ್ನೂ ಆ ಒಂದು ಜೈಲ್ನಲ್ಲಿ ಇದ್ದಾನೆ. ಇವತ್ತು ಶ್ರೀ ಭಗವಾನ್ ಹೇಳ್ತಿದ್ದಾರೆ, what is mind? ಮನಸ್ಸಂದ್ರೆ ನಥಿಂಗ್ ಬಟ್ ಪಾಸ್ಟ್, ಅದೇ ಗತ. ಮನಸ್ಸಂದ್ರೇನೆ ಗತ. ಈ ಗತ ಎಲ್ಲಿಂದ ಹರಿತಾ ಇದೆ? ಈ ಗತ ಬಂದು ಪ್ರಸ್ತುತದಲ್ಲಿ ಹರಿತಾ ಮತ್ತೆ ಆ ಪ್ರಸ್ತುತನೇ ಆ ಗತನೇ ಭವಿಷ್ಯ ಆಗ್ಬಿಡ್ತಾ ಇದೆ. ಸೊ ಇವತ್ತು ನಿಮ್ಮ ಭವಿಷ್ಯ ಅಂದ್ರೆ ಏನು? Your future is nothing but your past ಅಂತ ಹೇಳ್ತಿದ್ದಾರೆ. ಅಂದ್ರೆ ಇವತ್ತು ನಿಮ್ಮ ಭವಿಷ್ಯನೇ ನಿಮ್ಮ ಗತ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಮನುಷ್ಯರ ಜೀವನದಲ್ಲಿ ನಾವು ನೋಡಿದ್ವಿ ಅಂತಂದ್ರೆ ಇವತ್ತು ಸೇಮ್ ಕೈಂಡ್ಸ್ ಆಫ್ ಫೇಲ್ಯೂರ್ಸು, ಅದೇ ಸೋಲುಗಳು, ಅದೇ ಭಯ, ಅದೇ ಫ್ರಸ್ಟ್ರೇಷನು, ಅದೇ ಮನುಷ್ಯನನ್ನ ಕಳ್ಕೊಂಡ್ಬಿಡ್ತೀವಿ ಅಂತ ಭಯ, ಇದೆಲ್ಲ ಅದೇ ಹರಿತಾ ಇದೆ. ಒಂದು ಚಿಕ್ಕ ಹುಡುಗನಾಗಿರ್ಬೇಕಾದ್ರೆ ನಮ್ಗೇನ್ ಭಯ ಇತ್ತು? ಒಂದು ನನ್ನ ಆಟ ಸಾಮಾನು ಕಳ್ಕೊಂಡ್ಬಿಡ್ತೀವಿ ಅಂತ ಭಯ ಇತ್ತು. ಇವಾಗ ನಾನು ಶೇರ್ ಮಾರ್ಕೆಟ್ ಅಲ್ಲಿ ಹಣ ಕಳ್ಕೊಂಡ್ಬಿಡ್ತೀನಿ ಅಂತ ಭಯ ಇದೆ ಅಲ್ವಾ? ಎಲ್ಲಿ ನನ್ನ ವೈಫ್ನ ಕಳ್ಕೊಳ್ತೀನೋ, ನನ್ನ ಮಕ್ಕಳನ್ನ ಕಳ್ಕೊಳ್ತೀನೋ ಅಂತ ಅದೇ ಭಯ ಕಂಟಿನ್ಯೂ ಆಗ್ತಾನೇ ಇದೆ. ಸೊ ಗತದಲ್ಲಿ ಏನ್ ಭಯಗಳಿತ್ತೋ, ಗತದಲ್ಲಿ ಏನಿತ್ತೋ ಅದೇ ಈಗ ರಿಪೀಟು ಮತ್ತೆ ಮತ್ತೆ ಆಗ್ತಾ ಇದೆ. ಸೊ ಇಲ್ಲಿ ಭಗವಾನ್ ಹೇಳ್ತಿದ್ದಾರೆ, ನಿಮ್ಮ ಗತ ನಿಮ್ಮ ಭವಿಷ್ಯ ಇದ್ಯಾವುದೂ ಅಲ್ಲ, ನಿಮ್ಮ ಭವಿಷ್ಯ nothing but it is past ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಹೇಳ್ತೀವಿ, ನಾವು ಮನುಷ್ಯನು ಈ ಯಾವಾಗ್ಲೂ ಕೂಡ ಗತದಿಂದ ವಿಮುಕ್ತಿ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆಂದ್ರೆ ಇನ್ನೂ ಆ ಗತ ನಮ್ಮೊಳಗಡೆ ಹಾಗೇ ಇದೆ. ನೀವಿನ್ನೂ ಆ ಮನಸ್ಸಿನ ಒಂದು ಜೈಲ್ನಲ್ಲಿ ಇದ್ದೀರಾ. ಸೊ ಈ ಮನಸ್ಸು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾನೇ ಇದೆ. ಸ್ಟೋರಿಗಳು ಹೇಗೆ ರಿಪೀಟ್ ಮಾಡ್ತಿದ್ಯೋ ಹಾಗೇ ರಿಪೀಟ್ ಮಾಡ್ತಿದೆ. ಸೊ ಈ ಎಲ್ಲಾ ಕಾರ್ಯಕ್ರಮಗಳು ಯಾವ್ದ್ರ ಮೇಲೆ ಆಧಾರ ಪಟ್ಟಿದೆ ಅಂದ್ರೆ, ನೀವು ಈ ಗತದಿಂದ ವಿಮುಕ್ತಿ ಹೊಂದಬೇಕನ್ನೋದು ಈ ಎಲ್ಲಾ ಕಾರ್ಯಕ್ರಮಗಳು ಅದ್ರ ಮೇಲೆ ಆಧಾರ ಪಟ್ಟಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಒಬ್ಬ ಮುಕ್ತನು ಗತದಿಂದ ಸಂಪೂರ್ಣವಾಗಿ ಬಿಡುಗಡೆ ಹೊಂದಿದೆ, ಅವನಿಗೆ ಮನಸ್ಸಿನ ಹಸ್ತಕ್ಷೇಪ ಯಾವುದೂ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಇದು ಈ ಟೀಚಿಂಗಿನ ಅರ್ಥ. ಈಗ ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, ಟೈಮ್ಲೆಸ್ ಇನ್ಸೈಟ್ಸ್.
The whole of humanity is responsible for anyone's behavior. Sri Bhagwan.
ಇಲ್ಲಿ ಹೇಳ್ತಾ ಇದ್ದಾರೆ, the whole humanity is responsible for anyone's behaviour ಅಂತ ಹೇಳ್ತಿದ್ದಾರೆ. ಇವತ್ತು ಇಡೀ ಮಾನವ ಜಾತಿ ಕಾರಣವಾಗಿದೆ ಒಬ್ಬ ಮನುಷ್ಯನ ಒಂದು ವರ್ತನೆ ಹಿಂದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸಪೋಸ್ ಒಂದು ಮನುಷ್ಯನು ಒಂದು ಗ್ರೇಟ್ ಯೋಧನಾಗಿ ಆಗ್ಬೇಕಂತಂದ್ರೆ ಅವನಿಗೆ ಕುಂಡಲಿನಿ ಹೈ ಆಗಿರ್ಬೇಕು. ಸಪೋಸ್ ಒಬ್ಬ ಗ್ರೇಟ್ ಮ್ಯೂಸಿಷಿಯನ್ ಆಗ್ಬೇಕಂದ್ರೆ ಕುಂಡಲಿನಿ ಜಾಗೃತಿ ಆಗಿರ್ಬೇಕು. ಒಬ್ಬ ಪೇಂಟರ್ ಆಗಿರ್ಬೇಕಂತಂದ್ರೆ ಕುಂಡಲಿನಿ ಹೈ ಆಗಿ ಇರ್ಬೇಕು. ಒಬ್ಬ ಸೈಂಟಿಸ್ಟ್ ಆಗ್ಬೇಕಂದ್ರೆ ಕುಂಡಲಿನಿ ಹೈ ಆಗಿರ್ಬೇಕು. ನೀವು ಯಾವುದೇ ಕ್ಷೇತ್ರದಲ್ಲಿ ಉನ್ನತವಾದ ವ್ಯಕ್ತಿ ಆಗ್ಬೇಕಂದ್ರೆ ನಿಮ್ಮ ಕುಂಡಲಿನಿ ಹೈ ಆಗಿರ್ಬೇಕು, ಜಾಗೃತವಾಗಿ ಆಗಿರ್ಬೇಕು. ಅದೇ ರೀತಿಯಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಕೂಡ ಇವತ್ತು ದೇವರ ಜೊತೆಗೆ ನಿಮಗೆ ಉನ್ನತವಾದ ಪ್ರಾರ್ಥನೆ ಮಾಡ್ಬೇಕಂದ್ರು, ಪ್ರೀತಿ ಇರ್ಬೇಕಂತಂದ್ರು ಕೂಡ ನಿಮಗೆ ಕುಂಡಲಿನಿ ಜಾಗೃತಿ ಆಗ್ಬೇಕು, ಅದು ಹೈ ಆಗಿರ್ಬೇಕು. ಯಾವ ರೀತಿಯಲ್ಲಿ ನಿಮ್ಮ ಕುಂಡಲಿನಿ ಇದೆಯೋ, ಯಾವ ಒಂದು ಲೆವೆಲ್ ಅಲ್ಲಿ ಇದೆಯೋ ಆ ರೀತಿ ನಮ್ಮ ಜೀವನ ವರ್ತಿಸ್ತಾ ಇರ್ತೀವಿ. ಸೊ ಈ ಕುಂಡಲಿನಿನೇ ನಮಗೆ ಕಂಟ್ರೋಲ್ ಮಾಡ್ತಾ ಇದೆ. ಆದ್ರೆ ಈ ಕುಂಡಲಿನಿ ಹೈ ಆಗಿದೆಯಾ ಲೋ ಆಗಿದ್ಯಾ ಅಂತ ಯಾವ್ದ್ರ ಮೇಲೆ ಆಧಾರ ಪಟ್ಟಿದೆ? ನಾವು ತಿನ್ನುವಂತ ಆಹಾರ, ಆವತ್ತಿನ ವೆದರ್ ಕಂಡೀಷನ್ ಹೇಗಿತ್ತು, ಎನರ್ಜಿ ಫೀಲ್ಡ್ ಹೇಗಿತ್ತು, ಅದ್ರ ಮೇಲೆ ನಮ್ಮ ಕುಂಡಲಿನಿ ಇರುತ್ತೆ. ಯಾವ ನೋಟ ನೋಡ್ತೀರಾ, ಯಾವ ವಾಸನೆ, ಸೌಂಡು, ಇದೆಲ್ಲದ್ರ ಮೇಲೆ ಆಧಾರ ಪಟ್ಟಿ ಕುಂಡಲಿನಿ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಅದು ಒಂದೇ ರೀತಿಯಲ್ಲಿ ಸ್ಟಡಿ ಆಗಿರೋದಿಲ್ಲ, ಮೇಲೆ ಕೆಳಗಡೆ ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಮಾರ್ನಿಂಗು ಹೈ ಆಗಿರ್ಬೋದು, ಈವ್ನಿಂಗ್ ಲೋ ಆಗಿರ್ಬೋದು, ಈವ್ನಿಂಗ್ ಲೋ ಆಗಿರ್ಬೋದು, ಮಾರ್ನಿಂಗ್ ಹೈ ಆಗಿರ್ಬೋದು. ಯಾವಾಗ ಏನಾಗುತ್ತೋ ನಾವ್ ಅರ್ಥ ಮಾಡ್ಕೊಳಕ್ ಆಗಲ್ಲ. ಸೊ ಇವತ್ತು ನಿಮ್ಮೊಳಗಡೆ ಏನ್ ನಡೀತಾ ಇದೆಯೋ ಅದಕ್ಕೆ ನೀವು ಕಾರಣರಲ್ಲ. ನೀವು ಕಾಮ್ ಆಗಿರ್ಬೋದು, ಅಗ್ರೆಸಿವ್ ಆಗಿರ್ಬೋದು, ಹ್ಯಾಪಿ ಆಗಿರ್ಬೋದು, ಸ್ಯಾಡ್ ಆಗಿರ್ಬೋದು, ಇದೆಲ್ಲದಕ್ಕೂ ಕಾರಣ ಏನು ಗೊತ್ತಿಲ್ಲ. ಹೋಲ್ ಹ್ಯುಮ್ಯಾನಿಟಿ is responsible ಇವತ್ತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ಈ ಟೀಚಿಂಗಿನ ಅರ್ಥ. ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, ಶ್ರೀ ಭಗವಾನ್ಸ್ ಕೋಟ್ಸ್.
The only solution to human problems is to end the limited sense of self. Sri Bhagavan.
ಇಲ್ಲಿ ಶ್ರೀ ಭಗವಾನ್ ಹೇಳ್ತಾ ಇದ್ದಾರೆ, life is to be experienced, be it pleasure or pain. ಇವತ್ತು ಜೀವನ ಅದು ಸುಖ ಇರ್ಬೋದು, ದುಃಖ ಇರ್ಬೋದು, ಎರಡನ್ನೂ ಅನುಭವಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಜೀವನ ಅಂದ್ರೆ ಅನುಭವಗಳ ಕಂತೆ. ಇದರಲ್ಲಿ ಸುಖ ಇದೆ, ದುಃಖಕರವಾದ ಅನುಭವಗಳು ಎರಡೂ ಇದೆ. ಇವತ್ತು ನಾವು ಈ ಸುಖ ಬರ್ಲಿ ದುಃಖ ಬರ್ಲಿ ಎರಡನ್ನ ಅನುಭವಿಸ್ಬೇಕು. ಬರೀ ಸುಖವನ್ನ ಅನುಭವಿಸ್ಬಿಟ್ಟು ಪೇನ್ ಅನ್ನ ಅವಾಯ್ಡ್ ಮಾಡೋದಲ್ಲ. ಎಲ್ಲಿ ತನಕ ಒಬ್ಬ ಮುಕ್ತನಿರ್ತಾನೋ ಅವನು ಈ ಅನುಭವಗಳನ್ನ ಅನುಭವಿಸೋದಿಲ್ಲ. ಯಾವಾಗ ಇವನು ಮುಕ್ತಿಯನ್ನ ಹೊಂದುತ್ತಾನೋ ಆವಾಗ ಎಲ್ಲ ಅನುಭವಗಳನ್ನ ಅನುಭವಿಸಕ್ಕಾಗತ್ತೆ. ಅಲ್ಲಿ ಅವಾಯ್ಡ್ ಮಾಡೋದಿಲ್ಲ ಪೇಯ್ನನ್ನ. ಹೇಗೆ ಪೇಯ್ನನ್ನ ಅವನು ಅನುಭವಿಸ್ತಾನೋ, ದುಃಖವನ್ನ ಅನುಭವಿಸ್ತಾನೋ, ಪ್ಲೆಷರ್ ಅನ್ನ ಕೂಡ ಸುಖವನ್ನ ಕೂಡ ಅದೇ ರೀತಿ ಎಂಜಾಯ್ ಮಾಡ್ತಾನೆ. ಸೊ ಇದು ಈ ಟೀಚಿಂಗು. ಈಗ ಎರಡನೇ ಟೀಚಿಂಗು ಇದೇ ಒಂದು ವಿಡಿಯೋದಲ್ಲಿ. The only solution to human problems is to end the limited sense of self ಅಂತ ಹೇಳ್ತಿದ್ದಾರೆ. ಇವತ್ತು ಮನುಷ್ಯನ ಎಲ್ಲ ಸಮಸ್ಯೆಗಳಿಗೆ ಪರಿಷ್ಕಾರ ಯಾವುದು ಅಂತಂದ್ರೆ ಅವನ ಒಂದು ಅಹಂ, ನಾನು ಅನ್ನೋ ಭಾವನೆ ಹೋಗೋದು. ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಸಮಸ್ಯೆ ಎಲ್ಲಿಂದ ಬರ್ತಿದೆ ಅಂತಂದ್ರೆ ಆ ಸೆನ್ಸ್ ಆಫ್ ಸಪರೇಷನ್ ಇರೋದ್ರಿಂದ. ಅಂದ್ರೆ ನಾನು ಬೇರೆ ನೀನು ಬೇರೆ ಅನ್ನೋ ಒಂದು ಭಾವನೆ ಇರೋದ್ರಿಂದಾನೇ ಎಲ್ಲ ಪ್ರಾಬ್ಲಮ್ಸು ಅಲ್ಲಿಂದಾನೇ ಶುರುವಾಗ್ತಿದೆ. ಯಾವಾಗ ನಾನು ಅನ್ನೋದು ಇರೋದಿಲ್ವೋ ಅಲ್ಲಿ ಸಮಸ್ಯೆಗಳೇ ಇರೋದಿಲ್ಲ. ಆದ್ರೆ ಈ ನಾನು ಅನ್ನೋದು ತೆಗೆಯೋದು ಹೇಗೆ? ಯಾವಾಗ ನೀವು ಮುಕ್ತರಾಗ್ತೀರೋ ಆವಾಗ ಈ ನಾನು ಅನ್ನೋದು ಕರ್ಗೋಗುತ್ತೆ. ಯಾವಾಗ ನಾನು ಅನ್ನೋದು ಹೋಗುತ್ತೋ ಎಲ್ಲ ಸಮಸ್ಯೆಗಳು ಹೊಟ್ಟೋಗುತ್ತೆ. ಎಲ್ಲ ಸಮಸ್ಯೆಗಳಿಗೆ ವಿಮುಕ್ತಿ, ಪರಿಷ್ಕಾರ ಮುಕ್ತಿನೇ. ಸೊ ಈ self is responsible for all personal problems, individual problems ಅಂತ ಹೇಳ್ತಿದ್ದಾರೆ. ವೈಯಕ್ತಿಕ ಸಮಸ್ಯೆಗಳು, ದೇಶದ ಸಮಸ್ಯೆ, ಫ್ಯಾಮಿಲಿ ಸಮಸ್ಯೆ, ಪ್ರಪಂಚದ ಸಮಸ್ಯೆ, ಸಮಾಜದ ಸಮಸ್ಯೆ, ದೇಶ ದೇಶ ಸಮಸ್ಯೆ ಮತ್ತು ಪರಿಸರದ ಸಮಸ್ಯೆ, ಎಲ್ಲ ಸಮಸ್ಯೆಗಳು ಉತ್ಪತ್ತಿ ಆಗೋದು ಈ ನಾನು ಇಂದ. ಯಾವಾಗ ಈ ನಾನು ಅನ್ನೋದು ವಿನಾಶ ಆಗೋಗುತ್ತೋ ಅಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಷ್ಕಾರ ಸಿಗುತ್ತೆ ಮತ್ತು ಮುಕ್ತಿ ಅನ್ನೋದು ಕೂಡ ಹೊಂದತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, secrets of success.
Secrets of Success. Sri Bhagavan says, change the meaning you attach to a life experience to change your life.
ಇಲ್ಲಿ ಶ್ರೀ ಭಗವಾನ್ ಹೇಳ್ತಿದ್ದಾರೆ, ಇವತ್ತು ನಿಮ್ಮ ಜೀವನವನ್ನ ನೀವು ಚೇಂಜ್ ಮಾಡ್ಕೋಬೇಕಂತಂದ್ರೆ ನೀವು ಯಾವ ಅರ್ಥವನ್ನು ಕೊಟ್ಟಿದ್ದೀರೋ ಜೀವನದ ಅನುಭವಗಳಿಗೆ ಅದನ್ನ ನೀವು ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಇಬ್ರು 70 ಇಯರ್ಸ್ ಓಲ್ಡ್ ಲೇಡೀಸ್ ಇದ್ದಾರೆ. ಇವರಿಬ್ರು ಅವರ ಜೀವನಕ್ಕೆ ಏನ್ ಅರ್ಥ ಕೊಟ್ರು ನೋಡೋಣ.
ಮೊದಲನೇ ಹೆಂಗಸರು ಹೇಳಿದ್ರು, ಅಬ್ಬಾ ನನ್ನ ಜೀವನದಲ್ಲಿ ಎಲ್ಲ ಜವಾಬ್ದಾರಿ ಮುಗೀತು, ಈಗ ನಾನು ಇನ್ನೇನು ಕೆಲಸ ಮಾಡೋದಿಲ್ಲ, ಕೂತ್ಕೊಂಡು ಹಾಯಾಗಿ ನನ್ನ ಮೊಮ್ಮಕ್ಕಳ ಜೊತೆ ನಾನು ಎಂಜಾಯ್ ಮಾಡ್ತೀನಿ. ಸೊ ಅವರ ಒಂದು ವೃದ್ಧಾಪ್ಯಕ್ಕೆ, ಅವರ ಒಂದು ಓಲ್ಡ್ ಏಜ್ಗೆ ಅವರು ಆ ಅರ್ಥ ಕೊಟ್ಟರು, ರಿಲ್ಯಾಕ್ಸ್ ಆಗ್ಬೇಕಂತ. ಇನ್ನೊಂದು ಫ್ರೆಂಡ್ ಇದ್ದಾರೆ, ಅವ್ರ ಫ್ರೆಂಡ್ ಅವರು ಕೂಡ 70 ಇಯರ್ಸ್. ಅವ್ರು ಹೇಳಿದ್ರು, ನನ್ನ ಜೀವನದಲ್ಲಿ ಎಲ್ಲ ಜವಾಬ್ದಾರಿ ಮುಗೀತು, ನನ್ನ ಮಕ್ಳಿಗೆ ಏನೇನ್ ಮಾಡ್ಬೇಕೋ ಮಾಡಾಯ್ತು, ಈಗ ನಾನು ನ್ಯೂ ಚಾಲೆಂಜಸ್ ಅನ್ನ ತಗೊಳ್ತೀನಿ, ನನ್ನ ಜೀವನವನ್ನ ಎಂಜಾಯ್ ಮಾಡ್ತೀನಿ ನಾನು ಅಂತ ಹೇಳಿದ್ರು. ಸೊ ಅವ್ರೇನ್ ಮಾಡಿದ್ರು, she became a very famous mountaineer, ಅಂದ್ರೆ ಎಷ್ಟೋ ಸಾಹಸಗಳನ್ನ ಮಾಡ್ತಾ ಬಂದ್ರು. ಸೊ ಇವರಿಬ್ರು ಕೂಡ ಅವರ ಜೀವನಕ್ಕೆ ಏನ್ ಅರ್ಥ ಕೊಟ್ರು ಅದನ್ನೇ ಮಾಡ್ತಿದ್ದಾರೆ. ಮೊದಲನೇದವರು ನಾನೆಲ್ಲ ರಿಲ್ಯಾಕ್ಸ್ ಆಗ್ಬೇಕು ನನ್ನ ಜೀವನದಲ್ಲಿ ಅಂದ್ರೆ ಅವರು ವಯಸ್ಸಾಯ್ತು, ಅನಾರೋಗ್ಯ ಬಂತು, ಅವರು ಮೀಡಿಯಾಕರ್ ಲೈಫಲ್ಲಿ ರೆಸ್ಟ್ ತಗೊಳ್ತಾ ಇದ್ದಾರೆ. ಇನ್ನೊಬ್ರು ಎಂಜಾಯ್ ಮಾಡ್ಬೇಕು, ಎಕ್ಸೈಟೆಡ್ ಆಗಿ ಹೊಸ ಹೊಸ ವಿಷಯಗಳನ್ನ ಕಂಡುಹಿಡಿಬೇಕಂದ್ರೆ ಅವ್ರು ಅದನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಜೀವನಕ್ಕೆ ಏನ್ ಅರ್ಥ ಕೊಡ್ತೀವೋ ಅನುಭವಗಳಿಗೆ, ಆ ರೀತಿ ಅದ್ರ ಮೇಲೆ ಆಧಾರ ಪಟ್ಟಿದೆ ನಮ್ಮ ಜೀವನ. ಸೊ ನಾವು ನಮ್ಮ ಜೀವನ ಚೇಂಜ್ ಆಗ್ಬೇಕಂದ್ರೆ ನಾವು ಈ ಅರ್ಥಗಳನ್ನ ಚೇಂಜ್ ಮಾಡ್ಕೋಬೇಕು. ಸೊ ಇದು ಈ ಜೀವನ, ಈ ಒಂದು ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ವಿಡಿಯೋ ನೋಡೋಣ, life lessons with Shri Bhagwan.
Shri Bhagavan, why does it feel that God is always testing us?
God does not test his devotees. What you consider to be tests from God's end are basically problems you have created for yourself. I and Amma are basically trying to help you out. Sometimes it might appear like we are testing you, but in reality, we would be preventing a greater pain from coming to you. Let us say you prayed for a good job and I did not grant it to you. It would only be to save you from some imminent danger or to bless you with something greater. I love you. I am here only because I love you so much. You are not separate from me. To me, it is not loving someone else, but myself.
ಇಲ್ಲಿ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಶ್ರೀ ಭಗವಾನ್ ಯಾಕೆ ದೇವರು ನಮ್ಮನ್ನ ಪರೀಕ್ಷೆ ಮಾಡ್ತಾ ಇರ್ತಾರೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆಗ ಶ್ರೀ ಭಗವಾನ್ ಹೇಳ್ತಿದ್ದಾರೆ, ಇವತ್ತು ದೇವರು ನಿಮ್ಮನ್ನ ಯಾರನ್ನೂ ಪರೀಕ್ಷೆ ಮಾಡೋದಿಲ್ಲ, ಆದ್ರೆ ನಿಮಗ್ ನೀವೇ ಪರೀಕ್ಷೆ ಅಂತ ನೀವು ಅನ್ಕೊಳ್ತಾ ಇದ್ದೀರಾ. ಯಾವುದನ್ನ ನೀವು ಪರೀಕ್ಷೆ ಅಂತ ಕರೀತಾ ಇದ್ದೀರೋ ಹಂಗಂದ್ರೆ ಆ ಸಮಸ್ಯೆಗಳು ಎಲ್ಲಿಂದ ಬಂತು ಅಂದ್ರೆ ನಿಮಗ್ ನೀವು ಸೃಷ್ಟಿ ಮಾಡ್ಕೊಂಡಿರೋ ಸಮಸ್ಯೆಗಳು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಶ್ರೀ ಭಗವಾನ್ ಹೇಳಿದ್ರು, ನಾನು ಮತ್ತೆ ಅಮ್ಮ ನಿಮ್ಮೆಲ್ಲರಿಗೂ ಸಹಾಯ ಮಾಡೋದಕ್ಕೆ ಇದ್ದೀವಿ, ಆದ್ರೆ ನಿಮ್ ಕಣ್ಣಿಗೆ ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ಬಹುದು, ಆದ್ರೆ ವಾಸ್ತವದಲ್ಲಿ ಆಕ್ಚುಲಿ ನಾವು ದೊಡ್ಡ ದೊಡ್ಡ ಅಪಾಯಗಳಿಂದ, ಗ್ರೇಟ್ ಡೇಂಜರ್ಸ್ ಇಂದ ನಿಮ್ಮನ್ನ ನಾವು ರಕ್ಷಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಭಗವಾನ್. ಸಪೋಸ್ ಉದಾಹರಣೆಗೆ ನೀವು ಒಳ್ಳೆ ಜಾಬ್ಗಾಗಿ ಪ್ರೇ ಮಾಡಿದ್ರಿ, ಆದ್ರೆ ನಾನು ನಿಮ್ಗೆ ಕೊಡ್ಲಿಲ್ಲ, ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ. ಆದ್ರೆ ಅದ್ ಯಾಕೆ ಆ ಜಾಬ್ ಕೊಡ್ಲಿಲ್ಲ ಅಂದ್ರೆ ಯಾವುದೋ ಒಂದು ಡೇಂಜರು ನಿಮ್ಮ ಹತ್ರ ಬರುತ್ತೆ, ಅದರಿಂದ ನಾನು ಪಾರ್ ಮಾಡೋದಕ್ಕೋಸ್ಕರ ಅದನ್ನ ತಳ್ಳಿ ಹಾಕ್ತಾ ಇದ್ದೀನಿ. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತೀನಿ, ಪ್ರೀತಿ ಬಿಟ್ರೆ ನಮ್ಗಿನ್ನೇನೂ ಇಲ್ಲ, ನೀವು ನನ್ನಿಂದ ಬೇರೆ ಅಲ್ಲ. ಸೊ ಇವತ್ತು ನಾನು ನಿಮಗೆ ಸಹಾಯ ಮಾಡ್ತಾ ಇಲ್ಲ, ನನಗೆ ನಾನೇ ಸಹಾಯ ಮಾಡ್ಕೊಳ್ತಾ ಇದ್ದೀನಿ, ಯಾಕೆಂದ್ರೆ ನೀವು ನನ್ನೊಳಗಡೆ ಇದ್ದೀರಾ ಅಂತ ಹೇಳಿ ಶ್ರೀ ಭಗವಾನ್ ಹೇಳ್ತಾ ಇದ್ದಾರೆ. ಸೊ ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಮಿರಾಕಲ್ ನೋಡೋಣ.
ಇಂದಿನ ಶ್ರೀ ಕಲ್ಕಿಯ ಪವಾಡ. ಇದು ತಮಿಳುನಾಡಿನ ಚೆನ್ನೈನ ಮೀನಾ ವೆಂಕಟೇಶ್ ಅವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನವೆಂಬರ್ 19, 2012ರಂದು ನನ್ನ ಪತಿ ರಸ್ತೆ ಅಪಘಾತಕ್ಕೆ ಒಳಗಾದರು. ಆಂಬ್ಯುಲೆನ್ಸ್ನಲ್ಲಿ ಅವರನ್ನು ಕೊಯಮತ್ತೂರಿನ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಪ್ರಥಮ ಚಿಕಿತ್ಸೆಯ ನಂತರ ಅವರ ತಲೆಗೆ ತೀವ್ರ ಪೆಟ್ಟಾಗಿದ್ದರಿಂದ ಅವರನ್ನು ತಕ್ಷಣ ಕೆಜಿ ಆಸ್ಪತ್ರೆಗೆ ಸ್ಥಳಾಂತರಿಸಲಾಯಿತು. ಮುನ್ಸೂಚನೆ ಏನಿತ್ತೆಂದರೆ ಬದುಕುಳಿಯುವ ಅವಕಾಶ ಕೇವಲ 1% ಮಾತ್ರ ಇತ್ತು. ನಾವು ಮುಂದಿನ 48 ಗಂಟೆಗಳ ಕಾಲ ಕಾಯಬೇಕಾಗಿತ್ತು. ಅವರ ಆರೋಗ್ಯ ಸ್ಥಿತಿ ಹದಗೆಟ್ಟಿದ್ದರಿಂದ ನಾನು ಹಲವು ಪೇಪರ್ಗಳಿಗೆ ಪದೇ ಪದೇ ಸಹಿ ಹಾಕಬೇಕಾಯಿತು. ಮಾರ್ಚ್ 7ರ ಜನ್ಮದಿನದ ದರ್ಶನದಲ್ಲಿ ಶ್ರೀ ಭಗವಾನರ ಮಾತುಗಳೇ ನಮ್ಮ ಭರವಸೆಯಾಗಿತ್ತು. ಭಗವಂತನು ನಾನು ನಿಮ್ಮೊಂದಿಗೆ ಇರುತ್ತೇನೆ ಎಂದು ನಮ್ಮ ಕುಟುಂಬವನ್ನು ಆಶೀರ್ವದಿಸಿದ್ದರು. ನವೆಂಬರ್ 21ರಂದು ಅವರ ಬಲ ಪ್ಯಾರಿಟಲ್ ಲೋಬ್ನಲ್ಲಿ ರಕ್ತ ಹೆಪ್ಪುಗಟ್ಟಿದ್ದನ್ನು ತೆಗೆದುಹಾಕಲು ಅವರು ನರಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಯಿತು. ಅವರ ಚೇತರಿಕೆಗಾಗಿ ಭಕ್ತರಿಂದ ಸಾಮೂಹಿಕ ಪ್ರಾರ್ಥನೆಗಳೂ ನಡೆದವು ಮತ್ತು ನಾನು ಸತ್ಯಲೋಕದಲ್ಲಿ ವೈಯಕ್ತಿಕ ದರ್ಶನದಲ್ಲಿ ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ಶ್ರೀ ಭಗವಾನರು ನನ್ನನ್ನು ಆಶೀರ್ವದಿಸಿದ್ದನ್ನು ನಾನು ಕಣ್ಣು ಮುಂದೆ ಕಲ್ಪಿಸಿಕೊಳ್ಳುತ್ತಿದ್ದೆ. ಅನುಗ್ರಹದ ಕೈ ಮೇಲಾಯಿತು ಮತ್ತು ಶಸ್ತ್ರಚಿಕಿತ್ಸೆಯ ನಂತರ ಮರುದಿನ ಅವರನ್ನು ಸಾಮಾನ್ಯ ವಾರ್ಡ್ಗೆ ಸ್ಥಳಾಂತರಿಸಲಾಯಿತು. ಚೇತರಿಸಿಕೊಳ್ಳಲು ತಿಂಗಳುಗಳೇ ಬೇಕಾಗುತ್ತವೆ ಎಂದು ಹೇಳಲಾಯಿತು. ಆದರೆ ಶ್ರೀ ಕಲ್ಕಿಯ ಪ್ರೀತಿಯ ಅನುಗ್ರಹದಿಂದ ನನ್ನ ಪತಿಯವರು ಕೇವಲ 10 ದಿನಗಳಲ್ಲಿ ಬಹುತೇಕ ಸಹಜ ಸ್ಥಿತಿಗೆ ಮರಳಿದರು ಮತ್ತು ಬೇಗನೆ ಚೇತರಿಸಿಕೊಂಡಿದ್ದರಿಂದ ಮನೆಗೆ ಕಳುಹಿಸಲಾಯಿತು.
ನಾವು ಮತ್ತೊಮ್ಮೆ ಮರುಪರೀಕ್ಷೆಗೆ ಹೋದಾಗ ಶಸ್ತ್ರಚಿಕಿತ್ಸಕರು ಅವರ ವಯಸ್ಸು ಮತ್ತು ಆರೋಗ್ಯ ಸ್ಥಿತಿಯನ್ನು ಪರಿಗಣಿಸಿ ಅವರು ಬದುಕುಳಿದಿರುವುದು ನಿಜಕ್ಕೂ ವೈದ್ಯಕೀಯ ಪವಾಡ ಎಂದು ನಮಗೆ ಹೇಳಿದರು. ಶ್ರೀ ಕಲ್ಕಿಯವರ ಸದಾ ಕರುಣೆಯಿಂದ ಕೂಡಿದ ಆಶೀರ್ವಾದದಿಂದ ಅವರು ಸುರಕ್ಷಿತವಾಗಿ ಬಿಕ್ಕಟ್ಟಿನಿಂದ ಹೊರಬಂದರು. ಈ ಘಟನೆಯ ನಂತರ ನಮ್ಮ ಕುಟುಂಬವು ಶ್ರೀ ಕಲ್ಕಿಯ ಅಂತ್ಯವಿಲ್ಲದ ಪ್ರೀತಿ ಮತ್ತು ನಮ್ಮ ಮೇಲಿನ ಕಾಳಜಿಯನ್ನು ಅರಿತು ಕಲ್ಕಿಗೆ ಶರಣಾಯಿತು. ನಮ್ಮ ಕುಟುಂಬಕ್ಕೆ ಶಾಶ್ವತವಾಗಿ ದಯಪಾಲಿಸಿದ ದೈವಿಕ ರಕ್ಷಣೆಗಾಗಿ ಪ್ರಿಯ ಶ್ರೀ ಕಲ್ಕಿಯವರಿಗೆ ಮತ್ತೊಮ್ಮೆ ಅನಂತ ಧನ್ಯವಾದಗಳು. ನನ್ನ ಪ್ರೀತಿಯ ತಂದೆ, ನಿಮ್ಮನ್ನು ಬಹಳವಾಗಿ ಪ್ರೀತಿಸುತ್ತೇನೆ. ನನ್ನ ಪ್ರೀತಿಯ ಅಮ್ಮ, ನಿಮ್ಮನ್ನು ತುಂಬಾ ಪ್ರೀತಿಸುತ್ತೇನೆ.
ಇಷ್ಟು ಅದ್ಭುತವಾದ ಪವಾಡವನ್ನ ಈಗ ನಾವು ನೋಡಿದ್ವಿ. ಈಗ ನಾವು ಪ್ರಾರ್ಥನೆ ಮಾಡೋಣ. ಈ ಎಲ್ಲ ಬೋಧನೆಗಳು ನಮ್ಮ ಜೀವನದಲ್ಲಿ ವಾಸ್ತವವಾಗಬೇಕು, ಅದು ರಿಯಲೈಸೇಷನ್ ರೂಪದಲ್ಲಿ ನಮಗೆ ಆಗ್ಬೇಕಂತ ಹೇಳಿ ನಾವು ಪ್ರಾರ್ಥನೆ ಮಾಡಿ ಈ ಭಜನೆಯಲ್ಲಿ ಭಾಗವಹಿಸೋಣ.
ಓಂ ನಮೋ ಪುರುಷೋತ್ತಮ, ಓಂ ನಮೋ ಪುರುಷೋತ್ತಮ. ಜೈ ಕಲ್ಕಿ ದೇವಾ ಪರಂಧಮ ನಮೋಸ್ತುತೇ.
ಜೈ ಕಲ್ಕಿ ದೇವಾ ಪರಂಧಾಮ ನಮೋಸ್ತುತೇ.
ಜೈ ಕಲ್ಕಿ ದೇವಾ ಪರಂಧಮ ನಮೋಸ್ತುತೇ.
ಜೈ ಕಲ್ಕಿ ದೇವಾ ಪರಂಧಾಮ ನಮೋಸ್ತುತೇ.
ಶ್ರೀ ಕಲ್ಕಿ ನಾಮಂ ಸದಾ ಶಿವಂ ಸದಾ ಶಿವಂ.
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 ಜೈ ಕಲ್ಕಿ ದೇವಾ ಪರಂಧಮ ನಮೋಸ್ತುತೇ.
ಜೈ ಕಲ್ಕಿ ದೇವಾ ಪರಂಧಾಮ ನಮೋಸ್ತುತೇ.
ಜೈ ಕಲ್ಕಿ ದೇವಾ ಪರಂಧಮ ನಮೋಸ್ತುತೇ.
ಜೈ ಜೈ ನಮೋ ಕಲಿಪೂಜಿತಾ, ಜೈ ನಮೋ ಕಲಿಪೂಜಿತಾ.
ಇಲ್ಲಿಗೆ ನಾವು ಈ ಸತ್ಸಂಗವನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ತೆ.